ಪಕ್ಷದ ಧುರೀಣರು ನಾವೆಲ್ಲರೂ ಜೊತೆಯಾಗಿ ಬಂದು ಇವತ್ತು ಡಿ ಸಿ ಮತ್ತು ಎಸ್ ಪಿ ಅವರನ್ನು ಮೀಟ್ ಮಾಡಿ ಈ ಒಂದು ಏನು ಯುದ್ಧ ಪ್ರಾರಂಭ ಆಗಿ ಸ್ವಲ್ಪ ಮಟ್ಟಿಗೆ ನಿಂತ್ಕೊಂಡದ, ಇದಕ್ಕೋಸ್ಕರ ನಾವು ಬಂದದ್ದು. ಆಮೇಲೆ ಏನಾದರೂ ಡಿ ಜಿಲ್ಲಾ ಆಡಳಿತಕ್ಕೆ ಅವಕಾಶ ಬಿ ಬೇಕು ಅಂತಂದಾಗ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ನಾವು ಸಿದ್ಧದಿದ್ದೆವು ನಿಮಗೆ ಸಹಾಯ ಮಾಡ್ಲಿಕ್ಕ ಅಂತೇಳಿ ನಾವು ಪ ಎಲ್ಲ ಪಕ್ಷಾತೀತವಾಗಿ ಇದನ್ನು ಹೇಳಕ್ಕೆ ನಾವು ಬಂದಿದ್ದೆವು, ಹೇಳಿದೆವು. ಅದಕ್ಕೆ ಅವರು ಕೂಡ ಸಮ್ಮತಿಸಾರ ಅಂತ ಹೇಳಿ ನಾ ಈ ಸಂದರ್ಭದಾಗ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಯಾವ ರೀತಿ ಅಂದ್ರೆ ಯಾವ ರೀತಿ ಸಹಾಯ ಮಾಡ್ತೀವಿ?
ನಾ ಅವ್ರು ಅವ್ರು ಏನು ಬೇಕು ಸಹಾಯ ಅಂತ ಕೇಳ್ತಾರೆ, ಅದನ್ನೆಲ್ಲನೂ ಸಹಾಯ ಮಾಡ್ತಾರೆ.
ಕಾರ್ಯಕರ್ತರು ನಾವು
ಕಾರ್ಯಕರ್ತರು
ಸ್ವಯಂ ಸೇವಕರಾಗಿ.
ಕಾರ್ಯಕರ್ತರು ಸ್ವಯಂ ಸೇವಕರಾಗಿ ಕೆಲಸ ಮಾಡಕ್ಕೆ
ಸ್ವಯಂ ಸೇವಕರ ಹಾಕಿ ಹ್ಞೂ
ಸಿದ್ಧರಿದ್ದೀವಿ. ಅವ್ರಿಗೆ ಜಿಲ್ಲಾಡಳಿತಕ್ಕೆ ಎಲ್ಲ ರೀತಿಯನ್ನು ಸಂಸದ ನೇತೃತ್ವದಲ್ಲಿ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಭೇಟಿ
ಅಷ್ಟೇ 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 ಅಷ್ಟೇ. ಆಮೇಲೆ ಈಗ ನಾ ಇನ್ನೊಂದು ಜನ ಇದು ಇದು ಬಿಟ್ಟು ಇನ್ನೊಂದು ಸ್ವಲ್ಪ ಕರಿತೀನಿ ತಡಿ, ಬೇರೆ ವಿಷಯದ ಹೇಳ್ತೀನಿ ರೀ. ಈಗ ಸಾಕಷ್ಟಕ್ಕೆ ಹಾಂ ಹೇಳಿ ಹೇಳಿ
ನೋಡಿ, ಈಗ ಪಾಕಿಸ್ತಾನ ಒಂದ್ ಕಡೆ ವಿರಾಮ ಘೋಷಣೆ ಮಾಡ್ತದೆ, ಮತ್ತೆ ಅಟ್ಯಾಕ್ ಮಾಡ್ತದೆ.
ಹಾಂ ಹಾಂ
ಈ ರೀತಿ ನಿಮ್ಮ ಅಭಿಪ್ರಾಯದಲ್ಲಿ ಯುದ್ಧ ಮಾಡಬೇಕು ಅಥವಾ ಇಷ್ಟಕ್ಕೆ ಮುಗಿಸ್ಬೇಕು?
ಈಗ ನೋಡ್ರಿ, ಅಲ್ಲಲ್ಲ ಒಂದು ನಿಮಿಷ, ಯುದ್ಧ ಮಾಡಬೇಕು ಬಿಡಬೇಕು ಅನ್ನೋದು ನಮ್ಮ ಕೈಯಾಗಿ ಬರೀ ಹೇಳ್ತೇವೆ ಅಷ್ಟೇ. ಬಟ್ ಆದರೆ ಏನು, ಯುದ್ಧ ಕಾಲ್ಪನಿಕವಾಗಿ ಟೆಂಪ್ರರಿ ನಿಂತದಿದು. ನಮ್ಮ ಯುದ್ಧ ಇರೋದು ಪಾಕಿಸ್ತಾನದ ಜನರ ಜೊತೆ ಅಲ್ಲ. ನಮ್ಮ ವಿರುದ್ಧ ನಾವು ನಾವು ಮಾಡ್ತಕ್ಕಂಥ ಈ ಏನು ಹೋರಾಟ ಅದ, ಅದು ಕ್ರಿಮಿನಲ್ ಸಲುವಾಗಿ. ಅಂದರೆ ಅವರೇನು ರುದ್ರ ರುದ್ರ ಉಗ್ರವಾದಿಗಳದಾರಲ್ಲ, ಉಗ್ರವಾದಿಗಳ ಸಲುವಾಗಿ ನಮ್ಮ ಹೋರಾಟ ಅದ, ನಮ್ಮ ಏನು ಸೈನ್ಯ ಸದ್ದದ.
ಉಗ್ರ ಉಗ್ರ ಉಗ್ರವಾದ
ಆದರೆ ಇದು ತಾತ್ಪೂರ್ವಿಕವಾಗಿ ನಿಂತದ ಅದು. ಅದನ್ನು ನಾವೇನು ಪೂರಾ ನಿಂತದ ಅಂತ ಈಗ ಹೇಳಕ್ಕೆ ಹೋಗಿದ್ರೆ ನಮ್ಮ ಸಜ್ಜನಾಗ ನಾವು ಅದಿದ್ದೇವೆ, ಬಂದ್ರೆ ಒಂದು ಗಜ್ಜು ನೋಡ್ತೇವೆ.
ಅಲ್ಲ, ಟ್ರಂಪ್ ಅವ್ರು ಹೇಳಿದ ತಕ್ಷಣನೇ ನಾವು ಅಷ್ಟಕ್ಕೆ ನಾವು ತಗ್ಗಿ ತಲೆ ಬಾಗಿಸ್ಬಾರ್ದಿತ್ತು.
ಅಲ್ರಿ, ಟ್ರ ಏನು ಇಂಡಿಯನ್ ಟ್ರಂಪ್ ಹೇಳ್ದವ್ರು ಹಂಗೆ ಕೇಳ್ತದ ಹೆಂಗೆ?
ಅದೇ ಈಗ ಕೇಳದಂಗೆ ಆಯ್ತಲ್ಲ ಸರ್ ನಿಮಗೆ, ಅವ್ರು ಹೇಳಿದ ತಕ್ಷಣನೇ ನಾವು ಹಿಂದ್ ಸರದ್ರು ಅಂತ ಕದನ ವಿರಾಮ ತಗೊಂಡ್ರು.
ಅಲ್ಲ ರೀ, ಅಲ್ಲ ಹಿಂದೆ ಅಲ್ಲ ಅಂದ್ರೆ ಏನು, ಎಲ್ಲರನ್ನ ಈ ಜ ಜಗ ಜಗತ್ತಿನಲ್ಲಿರ್ತಕ್ಕಂಥದ್ದು ಎಲ್ಲರದು ಅಭಿಪ್ರಾಯ ಬಿಟ್ಟು ನಮ್ಮದೇ ನಿರ್ಣಯ ಮಾಡಿ ಮಾಡ್ಲಿಕ್ಕೆ ಆಗ್ತದೆ? ಆಗೋದಿಲ್ಲ. ಇದಕ್ಕೆಲ್ಲರೂ ಕೂಡ ಒಂದು ನಿರ್ಣಯ ಮಾಡ್ಬೇಕು. ಈಗ ಹೇಳ್ಯಾರ ಏನೋ ಟೆಂಪ್ರರಿ ನೋಡ್ತೇವೆ, ಮತ್ತೆ ಇವಾಗ ಸಂಜೆ ಮುಂದೆ ಬಿಟ್ರೆ ಅದು ಮುಂಜಾನೆ ಮತ್ತೆ ತಯಾರಿ ಅದ ನಮ್ಮದು.
ಹೇಳ್ಯಾರ ಮೋದಿಯವರು ಹೇಳ್ಯಾರಲ್ಲ ಸರ್, ಮೋದಿಯವರು ಬೆಳಗ್ಗೆ ಹೇಳ್ಯಾರ, ನಿನ್ನೆ ಹೇಳ್ಯಾರಲ್ಲ,
ಹೇಳಿ ಹೇಳೇ ಬಿಟ್ಟಾರ್ರಿ. ಹೇಳ್ಯಾರ ಗೊತ್ತದಿಲ್ಲ ಮೋದಿಯವ್ರು ಏನು ಹೇಳ್ಯಾರ, ಕೈ ಮಾಡಿ ಹಿಂಗೆ ಕೈ ಮಾಡಿ ಹೇಳ್ಯಾರಲ್ರಿ, ಕೊನೆಗಾಲ ಹತ್ತಿರಕ್ಕೆ ಬಂದದ ಅಂತ ಹೇಳಿಲ್ಲ.
ಪಿ ಒ ಪಿ ಓ ವಾಪಸ್ ಕೊಡ್ರಿ, ಆಮೇಲೆ ನೋಡೋಣ ಒಂದು ವಾರ.
ಚುನ್ ಚುನ್ಕೆ ಮಾರಿ.
ಚುನು ಚುನುಕೆ ಮಾರಂಗೆ ಅಂತ ಹೇಳ್ಯಾರ. ಬರ್ರಿ.
ಏ ವಿಶ್ವನಾಥ್.
ಆದಾಗ ಸ್ವಯಂ ಸ್ವಯಂ ಸೇವಕರಾಗಿ ಕೆಲಸ ಮಾಡಬೇಕು ಅನ್ನೋಂಥದ್ದು ನಮ್ಮ ಸಂಸದರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಒಂದು ತೀರ್ಮಾನ ಮಾಡಿದ್ವಿ. ಎಲ್ಲರಿಗೂ ಒಂದೊಂದು ನೆಟ್ವರ್ಕ್ ಅದ. ನಮ್ಮ ಸಂಸದರಿಗೆ ನೀವು ಯಾವ ಹಳ್ಳ್ಯಾಗ ಹೋದ್ರು ನಾಲ್ಕಾರು ಮಂದಿ ಆ ಹಳ್ಳ್ಯಾಗ ಒಬ್ಬ ದನಕಾಯವನು ಅದಕ್ಕೆ ಒಟ್ಟು ಯುದ್ಧದ ಸ್ಥಿತಿ ಈ ಸದ್ಯಕ್ಕೆ ಸೀಸ್ಫೈರ್ ಆಗಿದೆ ಅನ್ನುವಂಥ ಸ್ಥಿತಿ ಇದ್ರೂ ಕೂಡ ಭಯೋತ್ಪಾದನೆಯ ವಿರುದ್ಧ ಹೋರಾಟ ಇದು ಮುಂದುವರಿಯುತ್ತದೆ. ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮತ್ತು ನಮ್ಮ ದೇಶದ ಮೇಲೆ ಆಗುವಂತಹ ಈ ದಾಳಿಗಳನ್ನ ನಾವು ಯುದ್ಧಂದೇ ಭಾವಿಸಿ ಮುಂದುವರಿಯುವಂತಹ ನಿಲುವನ್ನು ಇದ್ರ ಮಧ್ಯದೊಳಗನೆ ನಮ್ಮ ಸಂಸದರ ಹಾ ಹೆಂಗಿತ್ತು ಈ ಕೇಂದ್ರ ಸರ್ಕಾರ ಮುಂದಿನ ಮೂರು ತಿಂಗಳು ಸರ್ ಜನಕ್ಕೆ ಒಂದು ಸ್ವಾಭಾವಿಕ ಸಮಸ್ಯೆ ಆಗ್ಬೋದು. ಆ ಥರದ ಯಾವುದೇ ಎಮರ್ಜೆನ್ಸಿ ವಿಷಯಗಳಿಗೆ ನಿಮ್ಮ ಜೊತೆಗೆ ನಾವು ನಿಲ್ತೇವೆ, ಅದಕ್ಕೆ ನಮ್ಮ ಪರಿಸ್ಥಿತಿ ಏನು ಅಂತ ಸಂಸದರು ಒಂದು Bijapur ಜಿಲ್ಲೆಯ ದೃಷ್ಟಿಯಿಂದ ಒಂದು ಮೆಸೇಜ್ ಹೋಗಲಿ, ನೀವು ಅದನ್ನು ಸಮರ್ಥವಾಗಿ ನಿಭಾಯಿಸ್ತೇವೆ ನಾವು ಅನ್ನುವಂಥದ್ದು. ಮತ್ತು ಈ ಎ ಟಿ ಎಂ ಮಾನಿಟರಿಂಗ್ ಏನಿದೆ ಅನ್ನುವಂಥದ್ದು ಜಿಲ್ಲಾಡಳಿತ ಒಂದು ಕ್ಲೋಸ್ ವಾಚ್ ಮಾಡಬೇಕು ಅನ್ನೋ ಗಮನ ಸೆಳೆಯಬೇಕು. ವಿಶೇಷವಾಗಿ ನಮ್ಮ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಹಾಹಾಕಾರ ಎಲ್ಲಿ ಹೇಳ್ತದೆ ಅನ್ನೋದು ನಿಮ್ಗೆ ಗೊತ್ತು ಸರ್. ಒಂದು ಆಹಾರ, ಪೆಟ್ರೋಲಿಯಂ ಪ್ರಾಡಕ್ಟು ಮತ್ತು ಹಣಕಾಸಿನ ಸರಬರಾಜು, ಈ ಎಲ್ಲ ಸಂಗತಿಗಳ ಬಗ್ಗೆ ಒಂದ್ಸಲ ಜಿಲ್ಲಾಡಳಿತ ಒಂದು ಗಮನ ಸೆಳೆಯಬೇಕು. ಈಗ ಬಹಳ ದೊಡ್ಡ ಊಹಾಪೋಹಗಳು ನನ್ಗನ್ನಿಸ್ತು ಒಂದು ನೀವು ಹೇಳಿಬಿಡ್ಬೇಕು, ಪಾಕಿಸ್ತಾನದಿಂದ ಅನಧಿಕೃತವಾಗಿ ಇಲ್ಲಿ ವಾಸಿಸೋರ ಬಗ್ಗೆ ಸರ್. ಎರಡನೇದು ಬಾಂಗ್ಲಾದೇಶದ ಅಕ್ರಮ ವಲಸಿಗರು ಎರಡಿದೆ ಸರ್. ಒಂದು ಪಾಸ್ಪೋರ್ಟ್ ಇದ್ದು ಅವ್ರದ್ದು ಮುಗಿದು ಹೋಗಿರೋರು ವಾಸಿಸ್ತಿದ್ದಾರೆ ಅನ್ನೋದು ನಿಮ್ಗೆ ಲೆಕ್ಕಕ್ಕೆ ಸಿಗುತ್ತೆ ಸರ್, ಒಂದು ಮಾಹಿತಿ ಸಿಗ್ತದೆ. ಎರಡನೇದು ಆಂಗ್ಲ ಸರಿಬೇಕು ನಿಮ್ಮ ಜಿಲ್ಲಾಡಳಿತದ್ದು ಅಂತೇಳಿ ನಾನು ಸಂಸದರ ನೇತೃತ್ವದಲ್ಲಿ ಎಲ್ಲರಿಗೂ ಯೋಚನೆ ಮಾಡಿದ್ದೆ. ಇದ್ರ ಜೊತೆಗೆ ನಿಮ್ಗೆ ಗೊತ್ತಿರೋ ಹಾಗೆ ಮೊನ್ನೆ ಸಿಂದಗಿ ಒಳಗೆ ಉಗ್ರಗಾಮಿಗಳಿಂದ ತರಬೇತಿ ಹೊಂದಿದ್ದ ಒಬ್ಬ ಅರೆಸ್ಟ್ ಆದ ಅನ್ನೋ ಒಂದು ಸಣ್ಣ ಚರ್ಚೆ, ಅದರದ್ದೇನು
ಅದು ಸಾಹೇಬ್ರೆ ಹೇಳಿ. ಅವನು ಸಿಂದಗಿ ಅವನಲ್ಲ, ಅವನು ಮೂಲತಃ ಶಿರಸಿ ಅವನು.
ಅದೇ
ಅವನು ಹೈದರಾಬಾದಿಂದ ಕಲಬುರಗಿ ಬಂದು, ಕಲಬುರಗಿಯಿಂದ ವಾಪಸ್ ಹೋಗ್ಬೇಕಾದ್ರೆ ನಮಗೆ ಮಾಹಿತಿ ಬಂದು ನಾವು ಇಂಟರ್ಸೆಪ್ಟ್ ಮಾಡಿ ಕೊಟ್ಟು So is not from Sindgi.
ಕೊಟ್ಟಿರೋದು. ಹಾ, ಇದು ಒಂದು ಪಬ್ಲಿಕ್ ಒಂದು ಮೆಸೇಜ್ ಹೋಗ್ಬೇಕು. ಏನಾಗ್ತದ ಈಗ ನನಗೆ ಏನ್ ಭಾವನೆ ಇತ್ತು ಗೊತ್ತ ಸರ್, ನಾವು ಸಂಸದರಿಗಿರಿ ನಿಮ್ಗೆ ಏನ್ರ ಗೊತ್ತದನ್ರಿ, ಹಂಗಾದ್ರೆ Bijapur ಒಂದು ಇವರೆಲ್ಲ ಬಂದು ಅಡಗುತಾಣಕ್ಕೆ ಸೇಫ್ ಆಗ್ಲಾಗ್ತದ ಅನ್ನೋ. ಇಲ್ಲ ಇಲ್ಲ, ನಮ್ಮ ನಮ್ಮ ವ್ಯವಸ್ಥೆ ಚೆನ್ನಾಗಿದೆ sir. Karnataka police is very efficient system. ನಾ ಅದಕ್ಕೆ ಹೇಳಿದೆ ಇವತ್ತು ಯಾರೋ ಎನ್ ಐ ಅಂತಂದ್ರು, ಪ್ರತಿಯೊಂದಕ್ಕೂ ಎನ್ ಐ ಮಾತಾಡ್ಬೇಡ್ರಿ ಮಾರ್ರೆ, ಅದು ಭಾಳ ಸ್ಟಿರಾಯ್ಡ್ ಇದ್ದಂಗೆ ಕೊನೆಗೆ ಉಪಯೋಗಿಸ್ಬೇಕು. ಕರ್ನಾಟಕ ಪೊಲೀಸರಿಗೆ ಆ ಸಾಮರ್ಥ್ಯ ಅದ. ರಾಜೀವ್ ಗಾಂಧಿ ಅವ್ರ ಹತ್ಯೆ ಆಗಿದ್ರು ಎಲ್ಲೋ ಮಾಡಿ ಬಂದ್ರು ಕೂಡ ಕರ್ನಾಟಕ ಪೊಲೀಸ್ ವಿದಿನ್ ಸರ್ ನೀವು ಹೇಳುವವರೆಗೂ ಕಾರವಾರ ಪೊಲೀಸರು ಬಂದು ಹಿಡ್ಕೊಂಡು ಹೋದ್ರು ಅನ್ನುವಂಥದ್ದೇ ಹೊರಗಡೆ ಇರೋ ಚರ್ಚೆ, ಕಾಮನ್ ಮ್ಯಾನ್ ಡಿಸ್ಕಷನ್. ಸೊ ಈ ತರ.
ಎಲ್ಲ ಗಾಡಿಗಳು ಸಿಗ್ತಾವೆ. ಸಿಕ್ಕವ್ರು ನೀವು ಅರೆಸ್ಟ್ ಮಾಡಿಲ್ಲ. ಅವ್ರು ಈ ಯಲಹಂಕಕ್ಕೆ ಅವ್ರು ಬಿಟ್ಟು ಡ್ಯಾಮೇಜ್ ಕೊಡೋಕೆ ಇದ್ದಾರೆ. ಅವ್ರು ಡ್ಯಾಮೇಜ್ ಕೊಡೋದು ಮುಗಿದೋಯ್ತು. ಎಂಟು ಗಾಡಿ ಅಲ್ಲ ಸರ್, ಮೇಘಾಲಯದಿಂದ ಬಂದು ಗಾಡಿ ಬಿಟ್ಟು ಮಾಡ್ತಾರೆ. ಒಂದಿನ ಪತ್ತೆ ಮಾಡಿಲ್ಲ ಅದು.
ಕೇಸುಗಳನ್ನು ಪೊಲೀಸ್ ಇಲಾಖೆಯೇ ಅದನ್ನು ತನಿಖೆ ಮಾಡ್ಕೊಂಡಿದ್ರು. ಸ್ಟಾರ್ಟಿಂಗ್ ಸಿಕ್ಕಿರೋದು ಎರಡು ಗಾಡಿ. ಅವುಗಳನ್ನು ಹಿನ್ನೆಲೆಯನ್ನು ತಗೊಂಡು ತಗೊಂಡು ಹೋದಾಗ ಒಟ್ಟು ಹನ್ನೊಂದು ಗಾಡಿ ರಿಕವರಿ ಆಗಿದೆ. ಪ್ರತಿಯೊಂದನ್ನು ಕೋರ್ಟಿಗೆ ಪೇಯಬಲ್ ಹಾಕಿದ್ದಾರೆ. ಯಾವುದು ಕೂಡ ಪೊಲೀಸ್ ಇಲಾಖೆಯ ಕಸ್ಟಡಿಯಲ್ಲಿ ಇಲ್ಲ ಈಗ. ಅದರಲ್ಲಿ ಯಾರ್ಯಾರು ಓನರ್ಶಿಪ್ಪನ್ನು ಅವ್ರು ಎಸ್ಟಾಬ್ಲಿಷ್ ಮಾಡ್ತಾರೆ, ಅವ್ರಿಗೆ ಮಾತ್ರ ವೆಹಿಕಲ್ ರಿಲೀಸ್ ಆಗ್ತದೆ. ಪಾರ್ಟಿಗಳಿಗೆ ಕಡಿಮೆ ರೇಟಲ್ಲಿ ಮಾರಿರುವಂಥದ್ದು. ಸೊ ಅದರಲ್ಲಿ ಯಾರ್ಯಾರು ಇದ್ರು ಅದರಲ್ಲೆಲ್ಲ ಅರೆಸ್ಟ್ ಆಗಿದ್ದಾರೆ. ಇನ್ನೂ ಹೆಚ್ಚಿನ ತನಿಖೆ ಅದರಲ್ಲಿ ಕಂಟಿನ್ಯೂಯೇಷನ್ ಇದೆ, ಬಟ್ ಲಿಮಿಟೆಡ್ ಇದೆ. ಅಂದರೆ ಈಗೇನು ನಾವು ಎರಡು ಗಾಡಿಯಿಂದ ಹನ್ನೊಂದು ಗಾಡಿಗೆ ರೀಚ್ ಆಗಿದ್ದೀವಿ, ಇದಕ್ಕೆ ಜಾಸ್ತಿ ಇರ್ಬೋದು, ಇಲ್ಲ ಅಂತಲ್ಲ. ಇದು ಬರೀ ನಮ್ಮ ಸಿಂದಗಿಯಲ್ಲಿ ಸಿಕ್ಕಿರೋದು. ಆ ರೀತಿ ವೆಹಿಕಲ್ಸ್ಗಳನ್ನ ಅವರು ರಾಜ್ಯ ರಾಜ್ಯ ಬಿಟ್ಟು ಬೇರೆ ಕಡೆ ಇರ್ಬೋದು ಅಥವಾ ಬೇರೆ ಕಡೆ ಮಾಡಿರ್ಬೋದು. ಇದು ಒಂದು ಏನು ಉತ್ತರ ಭಾರತದಲ್ಲಿ ಕಳ್ಳತನ ಆಗಿರುವಂಥ ಗಾಡಿಗಳನ್ನು ನಮ್ಮ ದಕ್ಷಿಣ ಭಾರತದಲ್ಲಿ ಕಡಿಮೆ ಬೆಲೆಗೆ ಮಾರಿದ್ದಾರೆ. ಅದೆಲ್ಲ ಮಾಡಲಿಕ್ಕಾಗಿರೋದು ಹೈದರಾಬಾದ್. ಆ್ಯಕ್ಚುಲಿ ಸಿಂದಗಿ ಪೊಲೀಸರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಮಾಡಿ ಸರ.
ಗಾಡಿ ಮಾರೋರು ಇಂಪಾರ್ಟೆಂಟ್, ಹೌದಾ?
ಹೌದು.
ಸೊ ಅವರಿಗೆ ದಾಖಲಾತಿಗಳನ್ನ ತಿದ್ದುಪಡಿ ಮಾಡಿಕೊಟ್ಟಿರ್ತಾರೆ. Is a victim of cheating ಅಲ್ಲಿ. ಈಗ ಇದೊಂದು ಹಾಂ the victims of cheating ಅನ್ನ ನಾವು ಅರೆಸ್ಟ್ ಮಾಡಕ್ ಬರಲ್ಲ, ಅವರು ವಿಟ್ನೆಸಸ್ ಆಗ್ತಾರೆ.
ಅಲ್ಲ ಸರ್,
ಯಾರು ಮಾರಿದ್ದಾರೆ, ಯಾರು ಅದರಲ್ಲಿ ಇನ್ವಾಲ್ವ್ ಇದ್ದಾರೆ, ಅವರೆಲ್ಲ ಅರೆಸ್ಟ್ ಆಗ್ತಾರೆ.
ಏನಿಲ್ಲ ಸರ್, ಈ ರ್ಯಾಕೆಟ್ ಏನಿದೆಯಲ್ಲ ಇದು
ಸೋಷಿಯಲ್ ಮೀಡಿಯಾದಾಗ ಪಾಕಿಸ್ತಾನ ಅಥವಾ ಮತ್ತೊಂದು ದೇಶಕ್ಕೆ ಇದು ಮಾಡೋಂಥದ್ದನ್ನ ಯಾವ ಕಂಪ್ಲೇಂಟ್ ಕೊಡೋದು ಅದು ಆಗಬಾರ್ದು, ಅಥವಾ ಅವ್ರು ಅದಕ್ಕೆ ಕಮೆಂಟ್ ಹಾಕೋದು ಅದು ಮಾಡಬೇಡ್ರಿ ಅಂತ ಹೇಳಿ.
ನಮ್ಗೆ ಗೊತ್ತಿದೆ ಆಲ್ರೆಡಿ ಪೊಲೀಸ್ ಹಾಕಿದ್ರು ಕೂಡ ನಮಗೆ
ಅಲ್ಲ, ಜಿಲ್ಲಾಡಳಿತದಿಂದ ಸಾರ್ವಜನಿಕರಿಗೆ ಒಂದು
ಆಲ್ರೆಡಿ ಬೈಕ್ ಕೊಟ್ಬಿಟ್ಟಿದ್ದೀವಿ ನಾವು ಇಬ್ಬರು ಸೇರಿ.
ಬಂದಿಲ್ಲ.
ಮೊನ್ನೆನೇ ಕೊಟ್ಟಿದ್ದೀವಿ.
ಇದು ನಿನ್ನೆ ಅಜಿತ್ ದೋವೆಲ್ಲೇ ಇದು ಮಾಡ್ಯಾರಲ್ಲ, ಅವರು ಅವರು ಇದು ಮಾಡ್ಯಾರ ಸರ್, ಯಾವ ಬಂದವ್ರು ಡಿಲೀಟ್ ಮಾಡಬೇಡ್ರಿ, ಪೊಲೀಸ್ ಇಲಾಖೆಗೆ ಕಳಿಸ್ರಿ ಅಂತ.
ಅಲ್ಲ, ಮೊನ್ನೆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಎಲ್ಲ ಸೇರಿ ನಾವೆಲ್ಲರೂ ಹಿಂದಿರಬೇಕು.
ಸ್ವಾಮೀಜಿಯವರು ಆಮೇಲೆ
ಐದು ಸಾಯಂಕಾಲ
ಹದಿನೈದು ಸಾಯಂಕಾಲ ಐದು ಗಂಟೆ ಅಂತ ಹೇಳಿ.
ಸಿದ್ದೇಶ್ವರ ದೇವಸ್ಥಾನದಿಂದ
ಸಾಯಂಕಾಲ
ಬಾರ್ಡರ್ ಸ್ಟೇಟಿಗೆ ಬಂದ ಒಂದು ಪಿ ಸಿ.
ಇಲ್ಲ ಇಲ್ಲ, ಈ ವಾರದಲ್ಲಿ ಅದು ಬಿಸಿ ಆಗ್ತಿತ್ತು ಎಲ್ಲ.
ಏನಾಗಿದೆ ಅಂತ ಗೊತ್ತಾಗಲ್ಲ.
ಈ ವಾರದಲ್ಲೆಲ್ಲ ಶೆಡ್ಯೂಲ್ ಇರುತ್ತೆ ಸರ್. ಎಲ್ಲ ಮಾಕ್ ಡ್ರಿಲ್ಸು ಎಲ್ಲ ಶೆಡ್ಯೂಲ್ ಮಾಡ್ತಾರೆ. ರಾಜ್ಯಾದ್ಯಂತ ಇರುತ್ತೆ. ಸೀಸ್ ಫೈರ್ ಆಗಿತ್ತು ಅಂದರೆ ಅದು ಹೋಲ್ಡ್ ಆಗುತ್ತೆ.
ಬಟ್ ಈಗೇನು ಸರ್, ಇದು ಆಕ್ಚುಲಿ ಇನ್ಫ್ಯಾಕ್ಟ್ ಡಿಸ್ಕಷನ್ ಇಸ್ರಾಯೇಲ್ ಆಗಿರೋದು ಯುದ್ಧಕ್ಕೆ ಬರ್ತಾ ಇಲ್ಲ. ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮತ್ತು ಭಯೋತ್ಪಾದನೆಯ ವಿರುದ್ಧ ಆಪರೇಷನ್ ಸಿಂಧೂರ್ ನಡೀತಿರೋದು. ಸೊ ಆ ಹಿನ್ನೆಲೆ ಒಳಗೆ
ತುಂಬಾ ಧನ್ಯವಾದಗಳು.
ಎಲ್ಲರೂ.
ತಾವೆಲ್ಲ ಬಂದು ನಮಗೆ ಜಿಲ್ಲಾಡಳಿತ ಸಪೋರ್ಟ್ ಮಾಡಿದ್ರು. ಅಕಸ್ಮಾತ್.
ಸಮಸ್ಯೆ ಜಾಸ್ತಿ ಆಗಿ ಆ ಸಂದರ್ಭದಲ್ಲಿ ಏನೆಲ್ಲ ಮಾಡಬೇಕು ಡೈರೆಕ್ಷನ್ ಕೊಟ್ಟಿದ್ದೀವಿ ಸರ್. ಮತ್ತು ಮಾಕ್ ಡ್ರಿಲ್ ಕೂಡ ನಾವು ಬಳಸಿ ಮಾಡಿದ್ದೀವಿ ಸೊ ಏನು ನಮ್ಮ ಸಾರ್ವಜನಿಕರಿಗೆ ವಿಜಯಪುರ ಜಿಲ್ಲೆಯಲ್ಲಿ ನಾವು
ಅವ್ರದ್ದೇ ಆಹಾರ.